ಆಪರೇಷನ್ ಸಿಂಧೂರ ತಾನು ಯಾವ ಗುರಿಯನ್ನ ಇಟ್ಟುಕೊಂಡು ಅದು ಹೊರಟಿತ್ತೋ ಆ ಗುರಿ ಸಾಧನೆಯಲ್ಲಿ ಶೇಕಡ ನೂರಲ್ಲ ಶೇಕಡ ಸಾವಿರ ಪಟ್ಟು ಅದು ಯಶಸ್ಸನ್ನ ಗಳಿಸಿದೆ. ಕಾಂಗ್ರೆಸ್ಸಿನ ಇಡೀ ಇತಿಹಾಸಕ್ಕೆ ನೂರು ನೂರ ಮೂವತ್ತಾರು ವರ್ಷದ ಇತಿಹಾಸ ಇದೆ ಅಂತ ಅವರು ಬೆನ್ನು ಚಪ್ಪರಿಸಿಕೊಳ್ಳುವಂತ ಕಾಂಗ್ರೆಸ್ಸಿಗೆ ಈ ದೇಶದ ಬಗ್ಗೆ ನೀವು ಏನ್ ಕೆಲಸ ಮಾಡಿದ್ದೀರಿ ಅಂತ ಕೇಳಿದ್ರೆ ಅವರಿಗೆ ಯಾಸಿನ್ ಮಲಿಕರ ಒಂದು ಘಟನೆಯನ್ನ ಎದುರಿಟ್ರೆ ಅಷ್ಟೇ ಸಾಕು ಅಂತ ನಾನು ಭಾವಿಸ್ತೇನೆ. ಗಡಿಯಾಚೆಗಿನ ಭಯೋತ್ಪಾದಕತೆಗೆ ಆಪರೇಷನ್ ಸಿಂಧೂರ ಹೊಸತೊಂದು ಎಚ್ಚರಿಕೆಯನ್ನು ರವಾನಿಸಿದೆ. ಇದು ಭಾರತದ ಶಕ್ತಿ ಸಾಮರ್ಥ್ಯದ ಸರ್ವೋಚ್ಚ ದಾಖಲೆ. ಜಾನ್ ಸ್ಪೆನ್ಸರ್ ಈ ಮಾತನ್ನು ಹೇಳ್ತಾರೆ. ಇಡೀ ಎಪ್ಪತ್ತೈದು ವರ್ಷದಲ್ಲಿ ನಮಗೆ ಮಗ್ಗುಲಿಗೆ ಮುಳ್ಳಾಗಿ ನಮ್ಮ ರಕ್ತ ಹರಿಸ್ತಾ ಇದ್ದಂತ ಇದೇ ರಕ್ತ ಪಿಪಾಸುಗಳನ್ನ ಇಪ್ಪತ್ತಾರು ಜನರಿಗೆ ನೂರೈವತ್ತು ಇನ್ನೂರು ಭಯೋತ್ಪಾದಕರ ರುಂಡವನ್ನ ನೆಲಕ್ಕೆ ಅಪ್ಪಳಿಸಿದ್ದೇವೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. pakistan ಮತ್ತು ಭಾರತದ ಮಧ್ಯೆಯ ಆಪರೇಷನ್ ಸಿಂಧೂರ, ಅದರ ನಂತರದ ಕದನ ವಿರಾಮ, ಈಗ ಬಲೂಚಿಸ್ತಾನ pakistan ದಿಂದ ಆತ್ಯಂತಿಕವಾಗಿ ಕೊನೆಗೂ ತನ್ನದೇ ಆದ ಬಾವುಟ, ತನ್ನದೇ ಆದಂಥ ಬೌಂಡ್ರಿ, ತನ್ನದೇ ಆದಂಥ ದೇಶದ ನಕ್ಷೆ, ತನ್ನ ದೇಶಕ್ಕೆ ಪಾಸ್ಪೋರ್ಟು, ತನ್ನ ದೇಶಕ್ಕೆ ಬೇರೆ ಬೇರೆ ದೇಶಗಳಲ್ಲಿ ದೂತವಾಸ, ಇವೆಲ್ಲವನ್ನ ಮಾಡಿಕೊಳ್ಳೋದಕ್ಕೆ ಮುಂದಾಗಿದೆ. ಬಲೂಚಿಸ್ತಾನ ಸಂಪೂರ್ಣವಾಗಿ ಸ್ವತಂತ್ರಗೊಂಡಿದೆ ಅಂತ ಘೋಷಿಸಲ್ಪಟ್ಟಿದೆ. ಬಲೂಚಿಗಳು ಬಹುತೇಕವಾಗಿ ನಮ್ಮ ಭಾರತವನ್ನು ಮತ್ತು ಪ್ರಧಾನಿ ಮೋದಿಯವರನ್ನು ಕೊಂಡಾಡ್ತಾ ಇದೆ. ಅಫ್ಘಾನಿಸ್ತಾನದಲ್ಲಂತೂ ತಾಲಿಬಾನ್ಗಳು ಭಾರತದ ಬಗ್ಗೆ ಎಂಥ ಪ್ರೀತಿಯನ್ನು ಹೊಂದಿದ್ದಾರೆ ಅಂತಂದರೆ, ಆ ಕೆಲವು ವಿಡಿಯೋ ವಿಡಿಯೋಗಳನ್ನು ನೋಡಿದಾಗ ನಮಗೆ ಅತ್ಯಂತ ಆಶ್ಚರ್ಯ ಆಗತ್ತೆ. ಅದೇ ರೀತಿಯಲ್ಲಿ ಬಲೂಚಿಗಳು ಕೂಡ ತಮ್ಮದೇ ಆದಂಥ ಒಂದು ಸಾಂಸ್ಕೃತಿಕ ಹಿನ್ನೆಲೆಯನ್ನು ಹೊಂದಿದವರು. ಬಲೂಚಿಸ್ತಾನ ಅತ್ಯಂತ ಸಂಪದ್ಭರಿತವಾದಂಥ ನೆಲ. ಅದಕ್ಕಾಗಿಯೇ ಚೈನಾಕ್ಕೂ ಅಮೆರಿಕಕ್ಕೂ ಎಲ್ಲದಕ್ಕೂ ಅದರ ಕಣ್ಣಿದೆ. ಆದರೆ ಬಲೂಚಿಗಳು ಈಗಾಗಲೇ ಚೈನಾ ಮೂಲದ ಹಲವಾರು ಸಂಸ್ಥೆಗಳು ಅಲ್ಲಿ ಬಿಲಿಯನ್ಗಟ್ಟಲೆ ವ್ಯಯ ಮಾಡಿ ಮಾಡಿದಂಥ ಹಲವು ಯೋಜನೆಗಳನ್ನು ಹುಟ್ಟಡಗಿಸಿ ಒದ್ದೋಡಿಸಿದ್ದಾರೆ.
ಹಾಗಾಗಿ ಚೈನಾಕ್ಕೂ ಕೂಡ ಅಲ್ಲಿಯ ಸಂಪನ್ಮೂಲಗಳು, ಅದರ ಶ್ರೀಮಂತವಾದಂಥ ನೈಸರ್ಗಿಕ ಸಂಪತ್ತು ಇದೆಲ್ಲದರ ಮೇಲೆ ಕಣ್ಣಿದೆ, ಜೊತೆಗೆ ಅಮೆರಿಕಕ್ಕೂ ಇದೆ. ಆದರೆ ಬಲೂಚಿಗಳಿಗೆ ಭಾರತದ ಮೇಲೆ ಮತ್ತು ಮೋದಿಯ ಮೇಲೆ ಬಹಳಷ್ಟು ವಿಶ್ವಾಸ, ಪ್ರೀತಿ. ಹಾಗಾಗಿ ಅವರು ನಮಗೆ ಸೈನ್ಯವನ್ನು ಕೊಡಿ, ನಮ್ಮೊಟ್ಟಿಗೆ ಹೊಂದಾಣಿಕೆಯನ್ನು ಮಾಡಿಕೊಂಡು ನಿಮ್ಮೊಟ್ಟಿಗೆ ನಾವಿದ್ದೇವೆ, pakistan ವನ್ನು ನಂಬೇಡಿ, pakistan ವನ್ನು ಸಂಪೂರ್ಣವಾಗಿ ಅದನ್ನು ಮುಗಿಸತಕ್ಕದ್ದು ಅನ್ನುವಂಥ ಒಂದು ಮಾತನ್ನು ಆಡಿದ್ದಾರೆ. ಅದರ ಜೊತೆಗೆ ಬಲೂಚಿಸ್ತಾನದ ಪ್ರತ್ಯೇಕ ಭೂಪಟ, ಬಾವುಟ, ಈ ಎಲ್ಲ ಪ್ರತ್ಯೇಕತೆಯ ಒಂದು ರಾಷ್ಟ್ರವಾಗಿ ಉದಯವಾಗುವಂಥ ಈ ಸಂಕ್ರಮಣ ಕಾಲದಲ್ಲಿ ಕೌಶಿಕ್ ಚೌಧರಿ ಅನ್ನುವಂಥ ಹಿಂದೂ ಹುಡುಗಿ ಅಲ್ಲಿ ಬಹಳ ಮುಂಚೂಣಿಯಲ್ಲಿ ಕಾಣಿಸ್ಕೊಳ್ತಾ ಇದ್ದಾಳೆ. ಹಿಂದೂ ಧರ್ಮದ ಬಗ್ಗಾಗಲಿ, ಮುಸ್ಲಿಂ ಧರ್ಮದ ಬಗ್ಗಾಗಲಿ, ಅದರ ಒಟ್ಟು ಆಚರಣೆ ಇತ್ಯಾದಿಗಳ ಬಗ್ಗೆ ನಮಗೆ ನಮ್ಮದೇ ಆದಂಥ ಒಂದು ಕಲ್ಪನೆಗಳಿದೆ, ಸಂಸ್ಕೃತಿ ಇದೆ. ನಾವು ಪಾಕಿಸ್ತಾನಿಯರ ಹಾಗೆ, ಬಾಂಗ್ಲಾದೇಶದವರ ಹಾಗೆ ನಾವು ಧರ್ಮ ಸಂಘರ್ಷಕ್ಕೆ ಯಾವತ್ತೂ ನಾವು ಮುಂದಾಗುವುದಿಲ್ಲ ಅನ್ನುವಂಥ ಒಂದು ಆಶ್ವಾಸನೆಯನ್ನು ಕೂಡ ಭಾರತಕ್ಕೆ ಅವರು ನೀಡಿದ್ದಾರೆ. ಯಾಕೆಂತಂದರೆ ಬಲೂಚಿಸ್ತಾನದಲ್ಲಿ ಬಹಳ ಬೇರೆ ಬೇರೆಯ ಬುಡಕಟ್ಟು ಜನಾಂಗ, ಬೇರೆ ಬೇರೆಯ ಧಾರ್ಮಿಕ ಮೂಲದ ಜನಾಂಗಗಳಲ್ಲಿ ವಾಸಿಸ್ತಾ ಇದೆ. ಅದೊಂದು ವಿಶ್ವಕ್ಕೆ ಮಾದರಿಯಾಗುವ ರೀತಿಯಲ್ಲಿ ನಾವು ಬದುಕ್ತೇವೆ ಅಂತ ಅವರು ಟೊಂಕ ಕಟ್ಟಿದ್ದಾರೆ. ನಿಮಗೆ ನೆನಪಿರಬೇಕು, ಬಲೂಚಿಸ್ತಾನದ ಲಿಬರೇಷನ್ ಆರ್ಮಿಯ ಈ ಒಂದು ನಿರ್ಣಾಯಕ ದಶಕಗಳ ಹೋರಾಟಕ್ಕೆ ಇವತ್ತು ಸಿಕ್ಕಿದ ಒಂದು ಫಲ ಏನಿದೆ, ಅದರ ಹಿಂದೆ ಮೋದಿಯವರ ನಿರ್ಣಯಾತ್ಮಕವಾದಂಥ ಒಂದು ಕಾರ್ಯತಂತ್ರ ಮತ್ತು ಅದರ ಒಂದು ಗುಪ್ತ ಕಾರ್ಯಾಚರಣೆ ಇದೆ ಅನ್ನೋದ್ರ ಬಗ್ಗೆ ಯಾರೂ ಸಂದೇಹ ಪಡಬೇಕಾಗಿಲ್ಲ. ಹಾಗಾಗಿ ಇಲ್ಲಿಯ ಕಾಂಗ್ರೆಸ್ಸಿಗರು ಈ ಬಲೂಚಿ ಆ ಒಂದು ಲಿಬರೇಷನ್ ಆರ್ಮಿಯ ಹೋರಾಟದ ಜೊತೆ ಜೊತೆಗೇನೆ ನಾವು ನಿಂತು ಅದನ್ನು ಒಡೆಬೇಕಿತ್ತು, ಆಮೇಲೆ ಖೈಬರ್ ಪಖ್ತೂನ್ಖ್ವಾ ಅವರ ಒಟ್ಟಿಗೂ ನಿಂತು ಒಡೆಬೇಕಿತ್ತು, ಈ ಕಡೆ ನಾವು ಪಿ ಒ ಕೆಯನ್ನು ವಶಪಡಿಸ್ಕೋಬೇಕಾಗಿತ್ತು, ಈ ಎಲ್ಲ ಏನು ಪುಕ್ಕಟೆ ಸಲಹೆ ಕೊಡ್ತಾ ಇದ್ದಾರೆ. ಯಾಕೆ ಪುಕ್ಕಟೆ ಸಲಹೆ ಅಂತಂದರೆ ಇವರ ಅಧಿಕಾರದಲ್ಲಿದ್ದಾಗ ಏನು ಕಡಿದುಳಿಸಿದ್ರು ಅನ್ನೋದು ಬಹಳ ಮುಖ್ಯ. ಯಾವುದೇ ದೇಶದ ಮೇಲೂ ಭಾರತ ಯುದ್ಧ ಸಾರುವ ಮನಸ್ಥಿತಿಯಲ್ಲಿಲ್ಲ. pakistan ದ ಮೇಲೆ ಸಾರಿದ್ದು ಯುದ್ಧವೇ ಅಲ್ಲ, ಅದು ಭಯೋತ್ಪಾದಕರ ಹುಟ್ಟಡಗಿಸುವಂಥ ಒಂದು ಕಾರ್ಯಾಚರಣೆ ಆಪರೇಷನ್ ಸಿಂಧೂರ. ಹಾಗಾಗಿ ಆಪರೇಷನ್ ಸಿಂಧೂರಕ್ಕೆ ಅದರದೇ ಆದಂಥ ಒಂದು ವ್ಯಾಪ್ತಿ ಇತ್ತು, ಅದರದೇ ಆದಂಥ ಕಾರ್ಯಾಚರಣೆಯ ಒಂದು ಬೌಂಡ್ರಿ ಇತ್ತು. ಅದನ್ನೆಲ್ಲ ಗಮನಿಸಿದಾಗ ಈಗ ಅದರ ಫಲಶ್ರುತಿ ಅನ್ನುವಂಥ ಒಂದು ತೌಲನಿಕವಾಗಿ ನೋಡಿದಾಗ ಆಪರೇಷನ್ ಸಿಂಧೂರ ತಾನು ಯಾವ ಗುರಿಯನ್ನು ಇಟ್ಟುಕೊಂಡು ಅದು ಹೊರಟಿತ್ತೋ ಆ ಗುರಿ ಸಾಧನೆಯಲ್ಲಿ ಶೇಕಡ ನೂರಲ್ಲ ಶೇಕಡ ಸಾವಿರ ಪಟ್ಟು ಅದು ಯಶಸ್ಸನ್ನು ಗಳಿಸಿದೆ.
ಇದರ ಮಧ್ಯೆ ಕಾಂಗ್ರೆಸ್ಸು ಎಡವಟ್ಟಿನ ಮೇಲೆ ಎಡವಟ್ಟನ್ನು ಮಾಡ್ಕೊಳ್ತಾ ಇದೆ. ಅದಕ್ಕೂ ಮೊದಲು ಒಂದು ಸಣ್ಣ ತಮಾಷೆ ವಿಷಯ ಹೇಳಬೇಕು ನಿಮಗೆ. ಭಾರತದ ಪ್ರಧಾನಿ ಉಧಂಪುರಕ್ಕೆ ಹೋಗಿ ಅಲ್ಲಿಯ ಏರ್ ಬೇಸಿನ ಸುರಕ್ಷತೆ ಮತ್ತು ನಮ್ಮ ಇಡೀ ವಾಯು ಪಡೆಯ ಒಂದು ಶಕ್ತ, ಆ ಸಂಭ್ರಮ, ಆ ಒಂದು ದೇಶಪ್ರೇಮ, ಅವರ ಸಾಧನೆ, ಅವರ ವೀರೋಚಿತವಾದಂಥ ಗೆಲುವು ಇವೆಲ್ಲವನ್ನ ವಿಶ್ವಕ್ಕೆ ಪ್ರಚುರಪಡಿಸಬೇಕು ಅನ್ನುವಂಥ ಒಂದು ಉದ್ದೇಶದಲ್ಲಿ ಪ್ರಧಾನಿ ಮೋದಿಯವರು ಅಲ್ಲಿ ಏನು ಭೇಟಿ ಕೊಟ್ಟರು, ಆ ಭೇಟಿ ಸರ್ವಶಕ್ತ ಭೇಟಿಯಾಯಿತು. ಸರ್ವ ಇಡೀ ಉದ್ದೇಶಗಳು ಅಲ್ಲಿ ಫಲಪ್ರದಗೊಂಡವು. pakistan ದ ಸುಳ್ಳಿನ ಸರಮಾಲೆ ಬೆತ್ತಲುಗೊಂಡಿತು. ಇದರ ರೀತಿಯಲ್ಲೇ ಒಂದು ಟಕ್ಕರ್ ಕೊಡಬೇಕು, ಮೋದಿಯವರ ರೀತಿಯಲ್ಲೇ ನಮ್ಮ ದೇಶದ ನೆಲದಲ್ಲೂ ಒಂದು ನಾವು ಸಂಭ್ರಮದ ಆಚರಣೆಯನ್ನು ಮಾಡಬೇಕು ಅಂತ ಹೇಳಿ ಕಳ್ಳ ಮುನೀರ್ ಮತ್ತು ಪ್ರಧಾನಿ ಶರೀಫ್, ಶಹಬಾಜ್ ಶರೀಫ್ ಜಂಟಿಯಾಗಿ ಒಂದು ಕಾರ್ಯಾಚರಣೆಯನ್ನು ಮಾಡಿದ್ರು. ಅದರ ಕೆಲವು ಫೋಟೋಗಳನ್ನು ನಿಮಗೆ ಕೊಡ್ತೇವೆ. ಅದು ಎಷ್ಟು ನಗೆಪಾಟ್ಲಾದರೂ, ಎಷ್ಟು ಬೆತ್ತಲಾದರೂ, ಎಷ್ಟು ಅವರ pakistan ದ ಇಡೀ ಯೋಚನೆಯೇ ಬೇಸ್ಲೆಸ್ ಅನ್ನೋದನ್ನು ವಿಶ್ವವೇ ಕಂಡು ನ ನಗುವಂತಾಯಿತು. ಅಂದರೆ ಯಾವುದೋ ಒಂದು ಗ್ರೌಂಡಲ್ಲಿ ಪೆಂಡಾಲ್ ಹಾಕಿ ಅಲ್ಲಿ ಅವರು ನಮ್ಮ ಸೈನಿಕರಿಗೆ ಒಂದು ಶಾಬಾಸ್ ಹೇಳುವ, ಬೆಂತಟ್ಟುವ, ಹುರಿದಂಬಿಸುವ ಕೆಲಸವನ್ನು ಮೋದಿಯವರಿಗೆ ಟಕ್ಕರ್ ಕೊಡಬೇಕು, ಮೋದಿಯವರ ರೀತಿಯೇ ಒಂದು ನಾವು ಕಾರ್ಯಾಚರಣೆ ಮಾಡಬೇಕು ಅಂತ ಹೇಳಿ ನರಿ ಹುಲಿಯಾಗಲು ಹೊರಟು ಕೊನೆಗೆ ಹುಲಿ ನರಿಯಾಗುವುದಿಲ್ಲ ಅನ್ನುವಂಥ ಒಂದು ಮಾತನ್ನು ಪ್ರಪಂಚದ ಎದುರು ಇಟ್ಟು ನಗೆಪಾಟ್ಲಾದರು. pakistan ಮಾಡುವುದೆಲ್ಲ ಇಂಥ ಕುತರ್ಕ, ಇಂಥ ಮಾನಗೇಡಿ ಥರದ ಕೆಲಸಗಳೇ. ಇನ್ನು ಕಾಶ್ ಈ ನಮ್ಮ ಕಾಂಗ್ರೆಸ್ಸಿನ ಕದನ ವಿರಾಮವನ್ನು ಮತ್ತು ಆಪರೇಷನ್ ಸಿಂಧೂರನ್ನು ಪ್ರಶ್ನಿಸುವ ಭರಾಟೆಯಲ್ಲಿ ಎಕ್ಸಲ್ಲಿ ಒಂದು ಪೋಸ್ಟ್ ಮಾಡಿದೆ. ಅದರಲ್ಲಿ ಭಾರತದ ಭೂಶಿರ, ಭಾರತದ ಸಿಂಧೂರ kashmir ನಾಪತ್ತೆಯಾಗಿದೆ. ಅದು ಕರ್ನಾಟಕದ ಕೆ ಪಿ ಸಿ ಸಿ ಒಂದು ಅಧಿಕೃತವಾದಂಥ ಟ್ವೀಟ್. ಅದು ಅದು ಆಗಲೇ ಬಹಳ ದೊಡ್ಡ ವಿವಾದಕ್ಕೆ, ಚರ್ಚೆಗೆ ಕಾರಣ ಆಯಿತು. ಎ ಐ ಸಿ ಸಿ ಗಮನಕ್ಕೂ ಬಂತು, ಒಂದಿಷ್ಟು ಉಗಿದ್ರು. ಆಮೇಲೆ ನಮ್ಮ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ಅಲ್ಲಿ ಕೆಲಸ ಮಾಡ್ತಾ ಇದ್ದಂಥವರನ್ನು ಕೆಲಸದಿಂದ ತೆಗೆಯುವ ಮೂಲಕ ಆ ಪೋಸ್ಟನ್ನು ಡಿಲೀಟ್ ಮಾಡಿದ್ದಾರೆ. ಆಪರೇಷನ್ ಸಿಂಧೂರದ ಹಿನ್ನೆಲೆಯಲ್ಲಿ ತನ್ನದೇ ಆದಂಥ ವಿಕಾರವನ್ನು, ತನ್ನದೇ ಆದಂಥ ರಾಷ್ಟ್ರೀಯತೆಗೆ ದ್ರೋಹ ಬಗೆಯುವಂಥ ಒಂದು ಕಾರ್ಯಾಚರಣೆಯನ್ನು ಕಾಂಗ್ರೆಸ್ಸು ಮುಂದುವರಿಸಿದೆ. ಆ ಮುಂದುವರಿಸಿದ ಅಬ್ಬರದಲ್ಲಿ ಅವರು ಪೋಸ್ಟನ್ನು ಹಾಕ್ತಾರೆ, ಆ ಟ್ವೀಟ್ ಮಾಡ್ತಾರೆ, ಅದನ್ನು ತೆಗಿತಾರೆ, ಹಾಕ್ತಾರೆ, ತೆಗಿತಾರೆ. ಯಾಕೆಂತಂದರೆ ಅದಕ್ಕೆ ಅದರದೇ ಆದಂಥ ಒಂದು ನಿರ್ದಿಷ್ಟವಾದಂಥ ಯೋಚನಾ ದ್ರವ್ಯಗಳೇ ಇಲ್ಲ.
ಗಾಂಧಿಯ ಹೆಸರಿನಲ್ಲಿ ಯುದ್ಧಕ್ಕಿಂತ ಶಾಂತಿಯೇ ಪ್ರಬಲವಾದ ಅಸ್ತ್ರ ಅನ್ನುವಂಥ ಒಂದು ಪೋಸ್ಟನ್ನು, ಟ್ವೀಟನ್ನು ಮಾಡಿದರು. ಅದು ವಿವಾದಾತ್ಮಕ ಆಯಿತು, ಅದನ್ನು ಡಿಲೀಟ್ ಮಾಡಿದರು. ಈಗ ಕಾಶ್ಮೀರವನ್ನು ಅಧಿಕೃತವಾಗಿ ಇವರು ಎಕ್ಸ್ ಪೋಸ್ಟ್ನಲ್ಲಿ ಅದನ್ನು pakistan ಕ್ಕೆ ಸೇರಿಸಿದ್ದಾರೆ. ಪ್ರಾಯಶಃ ಕೆಲವರು ಪ್ರತಿಕ್ರಿಯಿಸ್ತಾ ಇದ್ರು, ಏನು ಅಂತಂದರೆ, ಕಾಂಗ್ರೆಸ್ಸಿನ ಒಳಗಿನ ನಿಜವಾದ ಇರಾದೆ ಏನಿದೆ, ಕಾಶ್ಮೀರವನ್ನು pakistan ಕ್ಕೆ ಬಿಟ್ಟುಕೊಡ್ಬಿಡ್ಬೋದು ಅನ್ನುವಂಥ ಅವರ ಧ್ಯೇಯ ಧೋರಣೆಯ ಒಂದು ಪ್ರತೀಕವಾಗಿ ಈ ಟ್ವೀಟು ಕಾಣಿಸ್ಕೊಳ್ತಾ ಇದೆ. ಭಾರತದ ಭೂಶಿರ, ಭಾರತದ ಸಿಂಧೂರ ಅಂತ ನಾವೇನು ಭಾವಿಸಿದ್ದೇವೋ ಆ ಕಾಶ್ಮೀರವನ್ನೇ ಭಾರತದ ನಕ್ಷೆಯಿಂದ ಕಳಚಲಾಗಿದೆ, ಅದನ್ನು pakistan ಕ್ಕೆ ಸೇರಿಸಲಾಗಿದೆ ಅಂತ. ಸೊ ಈ ಅವಘಡ ಸಂಭವಿಸಿದ ತಕ್ಷಣ ಕಾಂಗ್ರೆಸ್ ಎಚ್ಚೆತ್ತುಕೊಂಡು ಅದನ್ನು ಡಿಲೀಟ್ ಮಾಡಿದೆ. ಇಂಥ ಒಂದು ಪರಿಸ್ಥಿತಿ. ಯಥಾ ಪ್ರಕಾರ ರಾಜನಾಥ್ ಸಿಂಗ್ ಅವರು ಗಡಿಯಲ್ಲಿ ಇವತ್ತು ಮತ್ತೆ ಬೋರ್ಗರೆದಿದ್ದಾರೆ. ಯಾವುದೇ ಕಾರಣಕ್ಕೂ pakistan ದ ಉಗ್ರರು ನಮ್ಮ ನೆಲೆಯನ್ನು ಮುಟ್ಟಲಿಕ್ಕೆ ಬಂದರೆ ಒಂದು ಹೆಜ್ಜೆಯನ್ನು ಬಿಡಿ, ಒಂದು ಬೆರಳನ್ನು ಇಟ್ಟರೂ ಕೂಡ ಆ್ಯಕ್ಟ್ ಆಫ್ ವಾರ್. ಇನ್ನು ಮುಂದೆ ಯಾವುದೇ ರೀತಿಯಲ್ಲೂ ಕಾಂಪ್ರಮೈಸ್ ಇಲ್ಲ. ಭಯೋತ್ಪಾದಕ ಚಟುವಟಿಕೆಗೆ ನೇರ military ಕಾರ್ಯಾಚರಣೆಯ ಉತ್ತರವೇ ನಮ್ಮ ಆತ್ಯಂತಿಕವಾದಂಥ ಅಂತಿಮವಾದಂಥ ಒಂದು ಪ್ರಶ್ನೆಯಾಗಿ ನಾವು ಭಾರತ ಸರ್ಕಾರ ಸ್ವೀಕರಿಸಿದೆ. ಮತ್ತು ಇಡೀ ಈ ಕಾರ್ಯಾಚರಣೆಯಲ್ಲಿ ವೀರಾವೇಶದಿಂದ ಭಾರತದ ನೆಲದ ಭಕ್ತಿ ಭಾವ, ಅದರ ಪುಳಕೋತ್ಸವವನ್ನು ಸೈನ್ಯದ ಕಾರ್ಯಾಚರಣೆಯಲ್ಲಿ ಮೂರೂ ನೆಲೆಗಳಲ್ಲಿ ನಾನು ಕಂಡಿದ್ದೇನೆ, ಅವರಿಗೆ ನಾನು ಅಭಿನಂದಿಸ್ತೇನೆ ಅನ್ನುವ ಮೂಲಕ ಮತ್ತೆ ಪ್ರಧಾನಿ ಮೋದಿಯವರು ಮಾಡಿದ ಕೆಲಸವನ್ನೇ ಇವರು ಕೂಡ ಇಡೀ ಸೈನ್ಯವನ್ನು ಹುರಿದುಂಬಿಸುವ, ನಾವು ನಿಮ್ಮೊಟ್ಟಿಗಿದ್ದೇವೆ, ಭಾರತದ ಇಡೀ ಒಂದು ಕಾಯುವಿಕೆಯಲ್ಲಿ ನೀವೇ ಅಂತಿಮವಾದಂಥ ಶಕ್ತಿ ಮತ್ತು ಅದರ ಗಡಿ ಮತ್ತು ಅದರ ಪ್ರತಾಪ ಅನ್ನುವುದನ್ನು ಮತ್ತೊಮ್ಮೆ ಉಸುರಿದರು. ಭಾರತದ ಒಳಗಡೆ ಮತ್ತು pakistan ದಲ್ಲಿ pakistan ದಲ್ಲಿ ಸೋತು ಸುಣ್ಣವಾಗಿ ಮರ್ಮಾಘಾತವನ್ನು ಮಾಡಿಕೊಂಡಂಥ ಸ್ಥಿತಿಯನ್ನು ಮುಚ್ಚಿಡುವುದಕ್ಕೆ ಅದಂಪುರಕ್ಕೆ ಹೋಗಿ ನಮ್ಮ ಏರ್ ಬೇಸ್ ಎಷ್ಟು ಸುರಕ್ಷಿತವಾಗಿದೆ ಅನ್ನೋದನ್ನು ಕ್ಷಣ ಮಾತ್ರದಲ್ಲಿ ಚಿಟಿಕೆ ಹೊಡೆಯುವಾಗೆ ವಿಶ್ವಕ್ಕೆ ತೋರಿಸಿದ ಪ್ರಧಾನಿಯವರ ಕಾರ್ಯಾಚರಣೆಯನ್ನು ಕಾಪಿ ಮಾಡಲಿಕ್ಕೆ ಹೋಗಿ, ಅದರ ಜೆರಾಕ್ಸ್ ಪ್ರತಿ ತೆಗಿಲಿಕ್ಕೆ ಹೋಗಿ pakistan ಕೊನೆಗೂ ಅಡಿಗೆ ಬಿದ್ದದನ್ನು ನಿಮ್ಗೆ ಹೇಳಿದೆ. ಅವರು ನಿರಂತರವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೋತರೂ ನಮಗೆ ಅಡಿಗೆ ಬಿದ್ದರೂ ಮೂಗು ಮಣ್ಣಾಗಿಲ್ಲ, ಮೀಸೆ ಮಣ್ಣಾಗಿಲ್ಲ ಅನ್ನುವಂಥ ಒಂದು ಸಂದೇಶವನ್ನು ಪ್ರಪಂಚಕ್ಕೆ ಕೊಡಬೇಕು ಅಂತ ಹೇಳ್ತಾನೆ ಅವರು ಇಡೀಯದಾಗಿ ಅವರೇ ಬೆತ್ತಲ್ಗೊಳ್ತಾ ಇದ್ದಾರೆ. ಅದಕ್ಕಿಂತ ಮುಖ್ಯವಾಗಿ ಇಡೀ ವಿಶ್ವದ ಯುದ್ಧ ಒಂದು ತಂತ್ರದ ಯುದ್ಧ ಶಸ್ತ್ರಾಸ್ತ್ರಗಳ ಯುದ್ಧದ ಇಡೀಯದಾದಂಥ ಒಂದು ಸ್ಟ್ರಾಟಜಿ, ಇದರ ಬಗ್ಗೆ ಪರಿಣಿತಿ ಹೊಂದಿದಂಥ ಮತ್ತು ಅದರ ಬಗ್ಗೆ ತಜ್ಞರು ಅಂತ ಅನಿಸ್ಕೊಂಡಂಥ ಅಮೆರಿಕದ ಜಾನ್ ಸ್ಪೆನ್ಸರ್ ಮತ್ತು ಆಸ್ಟ್ರಿಯಾದ ಟಾಮ್ ಕೂಪರ್. ಟಾಮ್ ಕೂಪರ್ ಏನು ಹೇಳಿದರು ಅಂತ ನಾನು ಮೊನ್ನೆ ನನ್ನ ಒಂದು ವಿಡಿಯೋದಲ್ಲೂ ಕೂಡ ಪ್ರಸ್ತಾಪ ಮಾಡಿದ್ದೆ. ಆದ್ದರಿಂದ ಅವರು ಏನು ಹೇಳಿದರು ಮತ್ತು ಅಮೇರಿಕದಂಥ ಅಮೇರಿಕ ಈಗ ಕಡ್ಡಿ ಆಡಿಸ್ಲಿಕ್ಕೆ ಬಂತು, ಅಮೇರಿಕಾದ ಟ್ರಂಪು ನಾನೇ ಶಾಂತಿ ದೂತ ಅಂತ ತನ್ನೇ ಸೆಲ್ಫ್ ಸ್ಪಾನ್ಸರ್ಡ್ ಸೆಲ್ಫ್ ಇಂಪೋಸಿಂಗ್ ಒಂದು ಟ್ವೀಟನ್ನು ಎರಡು ಬಾರಿ ಮಾಡುವ ಮೂಲಕ ಒಂದು ರೀತಿಯಲ್ಲಿ ವಿಚಿತ್ರವಾದಂಥ ನಗೆಪಾಟ್ಲಿಗೆ ಈಡಾದರು. ಅವರ ಇಡೀ ವ್ಯಕ್ತಿತ್ವದ ಒಂದು ಶಾಣೆತನದ ಹೆಸರಿನಲ್ಲಿ ಅಡಿಗೆ ಬಿದ್ದಂಥ ಈ ವಿಶ್ವನಾಯಕನನ್ನು ಬೇರೆ ಬೇರೆ ದೇಶಗಳು ವ್ಯಂಗ್ಯ ಮಾಡ್ತಾ ಇದ್ದರೆ ನಮ್ಮ ದೇಶದವರು ಅದೇ ನಮಗೆ ಪ್ರಸಾದ ಅಂತೇಳಿ ಈ ಆಮ್ ಆದ್ಮಿ ಪಕ್ಷ, ಈ ಇಂಡಿ ಕೂಟ, ಈ ಕಾಂಗ್ರೆಸ್ಸು ಅವರನ್ನೇ ಇಟ್ಟುಕೊಂಡು ಮೋದಿಯವರನ್ನು ಹಣಿಲಿಕ್ಕೆ ಆಪರೇಷನ್ ಸಿಂಧೂರದ ಈ ಮಹಾಸಂಗ್ರಾಮದ ಒಂದು ಪರ್ವಕಾಲವನ್ನು, ಯಶಸ್ಸಿನ ಉತ್ತುಂಗವನ್ನು ಹೊಡೆಯಲಿಕ್ಕೆ ಮತ್ತು ಕದನ ವಿರಾಮವನ್ನೇ ಒಂದು ವಿವಾದಾತ್ಮಕವಾದಂಥ ವಿಷಯವನ್ನಾಗಿಸಿ ಎನ್ ಡಿ ಎ ಸರ್ಕಾರಕ್ಕೆ ಒಂದು ಬಿಸಿ ಮುಟ್ಟಿಸ್ತೇವೆ ಅನ್ನುವ ಭ್ರಮೆಯಲ್ಲಿ ಕಾಂಗ್ರೆಸ್ಸು ತೇಲಾಡ್ತಾ ಇದ್ದರೆ, ವಿಶ್ವದ ಬಹಳ ಪ್ರಮುಖವಾದಂಥ ತಜ್ಞರು ಮತ್ತು ಅಮೇರಿಕದ ಏನು ನ್ಯೂಯಾರ್ಕ್ ಟೈಮ್ಸ್ ಅಂತೇನಿದೆ, ಆ ನ್ಯೂಯಾರ್ಕ್ ಟೈಮ್ಸು ಅಮೇರಿಕದಲ್ಲಿಯೇ ಅದರ ಇಡೀ ವಿಶ್ವಾಸಾರ್ಹತೆಯನ್ನು pakistan ಯಾವ ರೀತಿ ಚಿಂದಿಯಾಗಿದೆ, pakistan ಯಾವ ರೀತಿ ನಡುಮುರಿದು ಬಿದ್ದಿದೆ ಮತ್ತು ಭಾರತ ಎಷ್ಟು ಶ್ರೇಷ್ಠ ಮಟ್ಟದಲ್ಲಿ ತನ್ನ ಒಂದು ತನ್ ತಾಂತ್ರಿಕವಾದಂಥ ಮತ್ತು ಯೋಜಿತವಾದಂಥ ನಿಖರವಾದಂಥ ದಾಳಿಯನ್ನು ಮಾಡುವ ಮೂಲಕ ಇವತ್ತು ಭಾರತ ತನ್ನ ಬಲಿಷ್ಠತೆಯನ್ನು ಇಡೀ ಪ್ರಪಂಚಕ್ಕೆ ಹೇಗೆ ಪ್ರಚುರಪಡಿಸಿದೆ ಅನ್ನೋದನ್ನು ಬಹಳ ವಿವರವಾಗಿ ಅವರು ದಾಖಲಿಸಿದ್ದಾರೆ. ಅದನ್ನು ನಾನು ನಿಮಗೆ ಹೇಳಬೇಕು. ಯಾವಾಗಲೂ ನಮಗೆ ಹಿತ್ತಲ ಗಿಡ ಮದ್ದಲ್ಲ. ಅದರಲ್ಲೂ ಕಾಂಗ್ರೆಸ್ಸಿಗರಿಗೆ ಅವರ ಸರ್ಕಾರ ಮಾಡುವ ಭ್ರಷ್ಟಾಚಾರವೂ ಶ್ರೇಷ್ಠವೇ. ಅವರ ಸರ್ಕಾರದಲ್ಲಿ ನಿರಂತರವಾಗಿ ನಡೆದಂಥ ಬೀಭತ್ಸವಾದಂಥ ಜನಸಾಮಾನ್ಯರ ಮಾರಣ ಹೋಮ ನಡೆದಂಥ ತೊಂಬತ್ತರ ದಶಕದಲ್ಲಿ ಇಡೀ ಕಾಶ್ಮೀರಿ ಪಂಡಿತರ ಮಾರಣ ಹೋಮ ಜಿನೋಸೈಡ್ ನಡೆಯಿತು. ಕಾಶ್ಮೀರಿ ಫೈಲ್ಸಲ್ಲಿ ಅದನ್ನು ಇಂಚಿಂಚು ನೀವು ಗಮನಿಸಿದ್ದೀರಿ. ಬಹಳಷ್ಟು ಲೇಖಕರು, ತಜ್ಞರು, ಸರ್ವೆ ಮಾಡಿದವರು ಎಲ್ಲರೂ ಅದರ ಗರ್ಭದಲ್ಲಿ ಅಡಗಿದಂಥ ಆ ರಕ್ತಪಿಪಾಸುತನವನ್ನು ಗಮನಿಸಿದ್ದಾರೆ. ಅಂಥ ರಕ್ತಪಿಪಾಸುತನದ ಇಡೀ ಅಧ್ವೈರ್ಯ ವಹಿಸಿದಂಥ ಯಾಸಿನ್ ಮಲ್ಲಿಕರಂತ ಹೇಡಿಯನ್ನ, ನರರಾಕ್ಷಸನನ್ನ, ಭಾರತದ ಮೋಸ್ಟ್ ವಾಂಟೆಡ್ ಉಗ್ರನನ್ನ ಪ್ರಧಾನಿ ಮನಮೋಹನ್ ಸಿಂಗ್ ಅವರು ಕರೆದು ರೆಡ್ ಕಾರ್ಪೆಟ್ ಹಾಕಿ ಸನ್ಮಾನ ಮಾಡ್ತಾರೆ ಅಂತಾದರೆ ಇದಕ್ಕಿಂತ ಒಂದು ದುರಂತ ಭಾರತಕ್ಕೆ, ಇದಕ್ಕಿಂತ ಒಂದು ಭಾರತಕ್ಕೆ ಅವಮಾನಕಾರಕವಾದಂಥ ಅಥವಾ ಭಾರತದ ಇಡೀ ಪ್ರಭುತ್ವ ಒಕ್ಕೂಟ ವ್ಯವಸ್ಥೆ ಯಾಸಿನ್ ಮಲ್ಲಿಕ್ನಂಥ ಒಬ್ಬ ದೇಶದ್ರೋಹಿಯ ಪಾದಕ್ಕೆ ಎರಗ್ತದೆ ಅಂತಾದರೆ ಅದಕ್ಕಿಂತ ಒಂದು ವಿಷಣ್ಣವಾದಂಥ, ವಿಕಾರವಾದಂಥ, ಅವಮಾನಕರವಾದಂಥ ಷಂಡತನದ ಇನ್ನೊಂದು ಪ್ರಶ್ನೆ ಅಥವಾ ಇನ್ನೊಂದು ಘಟನೆ ಇರಲಿಕ್ಕೆ ಸಾಧ್ಯ ಇಲ್ಲ. ಕಾಂಗ್ರೆಸ್ಸಿನ ಇಡೀ ಇತಿಹಾಸಕ್ಕೆ ನೂರು ನೂರ ಮೂವತ್ತಾರು ವರ್ಷದ ಇತಿಹಾಸ ಇದೆ ಅಂತ ಅವರು ಬೆನ್ನು ಚಪ್ಪರಿಸಿಕೊಳ್ಳುವಂಥ ಕಾಂಗ್ರೆಸ್ಸಿಗೆ ಈ ದೇಶದ ಬಗ್ಗೆ, ಈ ದೇಶದ ಆತ್ಮಾಭಿಮಾನದ ಬಗ್ಗೆ, ಈ ದೇಶದ ಸಮಗ್ರತೆಯ ಬಗ್ಗೆ, ಈ ದೇಶದ ಸ್ವಾಭಿಮಾನದ ಬಗ್ಗೆ ನೀವು ಏನು ಕೆಲಸ ಮಾಡಿದ್ದೀರಿ ಅಂತ ಕೇಳಿದ್ರೆ ಅವರಿಗೆ ಯಾಸಿನ್ ಮಲಿಕರ ಒಂದು ಘಟನೆಯನ್ನ ಎದುರಿಟ್ಟರೆ ಅಷ್ಟೇ ಸಾಕು ಅಂತ ನಾನು ಭಾವಿಸ್ತೇನೆ. ಕಾಂಗ್ರೆಸ್ಸಿನ ಇಡೀ ಚರಿತ್ರೆಗೆ ಒಂದೇ ಒಂದು ಅದು ಕಪ್ಪು ಚುಕ್ಕೆ ಅಲ್ಲ, ಅದು ಅದು ಇಡೀಯದಾದಂಥ ಭಾರತಕ್ಕೆ ಎಸಗಿದ ಒಂದು ಆತ್ಮದ್ರೋಹ. ಅದನ್ನು ಜನ ಅರ್ಥ ಮಾಡ್ಕೊಳ್ತಾರೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಇಂಥ ಕಾಂಗ್ರೆಸ್ ಇವತ್ತು ದೇಶದಲ್ಲಿ ನಮ್ಮ ಒಂದು ಗೆಲುವಿನ ಉತ್ತುಂಗವನ್ನು ಕಾಲಡಿಯಲ್ಲಿ ಹಾಕಿ ಮೆಟ್ಟುವಂಥ ಒಂದು ದೇಶದ್ರೋಹಿ ಕೆಲಸವನ್ನು ಯಾವ ಮಟ್ಟದಲ್ಲಿ ಮಾಡ್ತಾ ಇದೆ ಅನ್ನೋದು ನಮಗೆಲ್ಲರಿಗೂ ಗೊತ್ತಿದೆ. ಹಾಗಾದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಜ್ಞರ ವಿಶ್ಲೇಷ ವಿಶ್ಲೇಷಣೆ ಯಾವ ಮಟ್ಟದಲ್ಲಿದೆ ಅನ್ನೋದನ್ನು ಒಂದೊಂದಾಗಿ ಗಮನಿಸ್ತಾ ಹೋದರೆ, ಆಪರೇಷನ್ ಸಿಂಧೂರ ಮೂಲಕ ಭಾರತ military ಶ್ರೇಷ್ಠತೆಯನ್ನು ಜಗತ್ತಿಗೆ ತೋರಿಸಿಕೊಟ್ಟಿದೆ. ಭಾರತವು ಪಾಕ್ ಉಗ್ರರ ನೆಲೆಗಳನ್ನು, ಸೇನಾ ನೆಲೆಗಳನ್ನು ಕರಾರುವಕ್ಕಾಗಿ ಗುರುತಿಸಿ, ನಿಖರವಾಗಿ ಗುರುತಿಸಿ, ಯೋಜಿತ ದಾಳಿ ನಡೆಸಿ ತನ್ನ ಕಾರ್ಯಕ್ಷಮತೆಯನ್ನು ಜಾಹೀರು ಮಾಡಿದೆ. military ಚಿಂತಕ, ಅಮೆರಿಕ ಮೂಲದ ಆಧುನಿಕ ಯುದ್ಧ ಸಂಸ್ಥೆಯ ಜಾನ್ ಸ್ಪೆನ್ಸರ್ ಆಡಿದ ಮಾತಿದು. ಆಸ್ಟ್ರಿಯಾದ military ಇತಿಹಾಸಕಾರ ಹಾಗೂ ಹೆಸರಾಂತ ಯುದ್ಧ ವಿಶ್ಲೇಷಕ ಟಾಮ್ ಕೂಪರ್ ಕೂಡ ಅವರ ಅಭಿಪ್ರಾಯ ಹೀಗೆ ಮುಂದುವರಿತದೆ. ಆಪರೇಷನ್ ಸಿಂಧೂರದ ಮೂಲಕ ಭಾರತ ತನ್ನ ಮಹಾ ವ್ಯೂಹಾತ್ಮಕ ಉದ್ದೇಶವನ್ನು ಸ್ಪಷ್ಟವಾಗಿ ಈಡೇರಿಸಿಕೊಂಡಿದೆ. ಭಾರತ ಪಾಕ್ನ ಸೈನ್ಯದ ಬಹುಮುಖ್ಯ ನೆಲೆಗಳನ್ನು ಧ್ವಂಸ ಮಾಡಿತು. ಅಪಾರ ನಷ್ಟ. ಭವಿಷ್ಯದಲ್ಲಿ military ವಿಷಯದಲ್ಲಿ ಪಾಕ್ ನಿರ್ಣಾಯಕ ಆಘಾತ ಎದುರಿಸುವಂತಾಗಿದೆ. ಆದರೆ ಭಾರತದ ಒಂದೇ ಒಂದು ನೆಲೆಗಳ ಮೇಲೂ ಪಾಕ್ಗೆ ದಾಳಿ ಮಾಡಲು ಸಾಧ್ಯವಾಗಿಲ್ಲ. ಇದು ಭಾರತದ ಶ್ರೇಷ್ಠ military ವ್ಯವಸ್ಥೆಗೆ ಸಾಕ್ಷಿ ಅಂತ ಟಾಮ್ ಕೂಪರ್ ಬಹಳ ಸ್ಪಷ್ಟ ಶಬ್ದಗಳಲ್ಲಿ ಹೇಳಿದ್ದಾರೆ. ಕೇವಲ ನಾಲ್ಕು ದಿನಗಳು ಭಾರತ ತನ್ನ military ಕಾರ್ಯಾಚರಣೆಯ ಉದ್ದೇಶ ಈಡೇರಿಸಿಕೊಂಡಿದೆ.
ಭಾರತ ಪಾಕ್ ವಿರುದ್ಧ ಸ್ಪಷ್ಟ ಗೆಲುವು ಸಾಧಿಸಿದೆ. ಭಾರತ ಪಾಕ್ ವಿರುದ್ಧ ಸ್ಪಷ್ಟ ಗೆಲುವು ಸಾಧಿಸಿದೆ. ಪಾಕ್ಗೆ ಭಾರತದ ದಾಳಿ ಎದುರಿಸಲು ಸಾಧ್ಯವೇ ಆಗಿಲ್ಲ. ಇದು ಒಂದು ದುರಂತ. ಪಾಕ್ ತೀವ್ರ ಹಿನ್ನಡೆ ಅನುಭವಿಸಿದೆ. ಟಾಮ್ ಕೂಪರ್ ಬಹಳ ನಿಖರವಾಗಿ ಮಾತನ್ನ ಹೇಳ್ತಾರೆ. ಅದರ ಜೊತೆಗೆ ಸ್ಪೆನ್ಸರ್ ಕೂಡ ಇದೇ ರೀತಿಯ ವಾಕ್ಯಗಳಲ್ಲಿ ಅವರು ಕೂಡ ತನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಆಪರೇಷನ್ ಸಿಂಧೂರ ಭಯೋತ್ಪಾದಕರ ಮೂಲ ಸೌಕರ್ಯ ನಾಶಗೊಳಿಸುವುದರ ಜೊತೆ ಭಾರತದ military ಸಾಮರ್ಥ್ಯ ಮತ್ತು ಹೊಸತೊಂದು ರಾಷ್ಟ್ರೀಯ ಭದ್ರತಾ ಸಿದ್ಧಾಂತಕ್ಕೆ ಭಾಷ್ಯ ಬರೆಯಿತು ಅಂತ ಟಾಮ್ ಕೂಮರ್ ಕೂಪರ್ ಬಹಳ ಚೆನ್ನಾಗಿ ಹೇಳ್ತಾರೆ. ಆಪರೇಷನ್ ಸಿಂಧೂರ ಒಂದು ಯುದ್ಧವಾಗಲಿ ಪ್ರತಿಕಾರವಾಗಲಿ ಅಲ್ಲ, ಬದಲಾಗಿ ಅದೊಂದು ಸ್ಪಷ್ಟ ಉದ್ದೇಶದೊಂದಿಗಿನ ಸೀಮಿತ ಆಂದೋಲನವಾಗಿತ್ತು. ಭಯೋತ್ಪಾದಕರ ವಿರುದ್ಧ ಭಾರತ ಒಂದು ಸೀಮಿತವಾದಂಥ ಅವಧಿಯಲ್ಲಿ ಕೈಗೊಂಡಂಥ ಒಂದು ತೀವ್ರವಾದ ಆಂದೋಲನವಾಗಿತ್ತು. ಈ ಹಿನ್ನೆಲೆಯಲ್ಲಿ ಆಪರೇಷನ್ ಸಿಂಧೂರ ಪೂರ್ಣವಾಗಿ ತನ್ನ ಉದ್ದೇಶವನ್ನ ಈಡೇರಿಸಿಕೊಂಡಿದೆ. ಇವರಿಬ್ಬರು ಟಾಮ್ ಕೂಪರ್ ಮತ್ತು ಸ್ಪೆನ್ಸರ್ ಅವರು ಮುಕ್ತ ಕಂಠದಿಂದ ಹೇಳಿದ ಮಾತುಗಳು. ಕಾಂಗ್ರೆಸ್ಸಿನವರು ಇದನ್ನು ಕೇಳಿಸ್ಕೋಬೇಕು, ಆಮ್ ಆದ್ಮಿಯವರು ಇದನ್ನು ಕೇಳಿಸ್ಕೋಬೇಕು. ನಿಮ್ಮ ಹಣೆಬರ ಏನು, ರಾಷ್ಟ್ರದ ಒಳಗಿರುವ ದೇಶದ್ರೋಹಿಗಳ ಹಣೆಬರ ಏನು, ರಾಷ್ಟ್ರದ ಹೊರಗಿರುವ ಅದು ನಮ್ಮ ಭಾರತದ ಏಳಿಗೆಯನ್ನು ಸಹಿಸಲಾರದ ನೆಲದಲ್ಲಿ ನಿಂತು ಇವತ್ತು ಯುದ್ಧ ಇತಿಹಾಸದ ತಜ್ಞರು ಮತ್ತು ಯುದ್ಧ ತಂತ್ರದ ತಜ್ಞರು ಅಥವಾ ಯುದ್ಧದ ಶಸ್ತ್ರಾಸ್ತ್ರಗಳ ಪರಿಣಿತರು ಇಬ್ಬರು ಈ ಜ ದೇ ಇಡೀ ಪ್ರಪಂಚದಲ್ಲಿ ಬಹಳಷ್ಟು ಗುರುತಿಸಿಕೊಂಡಂಥವರು ಸ್ಪೆನ್ಸರ್ ಮತ್ತು ಟಾಮ್ ಕೂಪರ್. ಅವರಿಬ್ಬರ ಅಭಿಪ್ರಾಯವನ್ನ ಇವತ್ತು ಅವರು ವ್ಯಕ್ತಪಡಿಸಿದ್ದಾರೆ. ಇದನ್ನು ಕಾಂಗ್ರೆಸ್ಸಿಗರು ಮುಖ್ಯವಾಗಿ ಇಂಡಿಕೂಟ ಇದನ್ನು ಅರ್ಥೈಸ್ಕೋಬೇಕು, ತಿಳ್ಕೋಬೇಕು. ಗಡಿಯಾಚೆಗಿನ ಭಯೋತ್ಪಾದಕತೆಗೆ ಆಪರೇಷನ್ ಸಿಂಧೂರ ಹೊಸತೊಂದು ಎಚ್ಚರಿಕೆಯನ್ನು ರವಾನಿಸಿದೆ. ಇದು ಭಾರತದ ಶಕ್ತಿ ಸಾಮರ್ಥ್ಯದ ಸರ್ವೋಚ್ಚ ದಾಖಲೆ. ಜಾನ್ ಸ್ಪೆನ್ಸರ್ ಈ ಮಾತನ್ನು ಹೇಳ್ತಾರೆ. ಎಷ್ಟು ಅಭಿಮಾನದಿಂದ ಇದನ್ನು ಸ್ವೀಕರಿಸಬೇಕು ಅಂತ ಅನಿಸ್ತದೆ ನಮಗೆ. ಎಷ್ಟು ಸಂತೋಷ ಆಗತ್ತೆ, ಎಷ್ಟು ಖುಷಿ ಆಗತ್ತೆ, ಎಷ್ಟು ಆತ್ಮಾಭಿಮಾನದಿಂದ ನಮ್ಮ ಇಡೀ ರೋಮಾಂಚನದ ಗಳಿಗೆಗಳಿಗೆ ಮುಖಾಮುಖಿ ಆಗ್ತೇವೆ. ಯಾಕಂದರೆ ನಮ್ಮ ದೇಶದ ಸಾಧನೆ ನಮ್ಮವರಿಗೆ ಒಂದು ಹೀಗಳೆಯುವ, ನಮ್ಮ ಇಡೀ ಸರ್ಕಾರವನ್ನು ನಿಶಸ್ತ್ರೀಕರಣಗೊಳಿಸುವ, ಅವರ ಆತ್ಮಾಭಿಮಾನವನ್ನು ಹೋಳು ಹೋಳು ಮಾಡುವ, ತುಂಡರಿಸುವ ಒಂದು ರಾಜಕೀಯದ ಷಡ್ಯಂತ್ರಕ್ಕೆ ವೆಪನ್ನಾಗಿ ಬಳಸುವಂಥ ಕ್ಷುದ್ರತೆಗೆ ಇಳಿದ್ರೆ, ವಿದೇಶದಲ್ಲಿ ನಿಂತು ಇದರ ಏರಿಯಲ್ ವ್ಯೂನಲ್ಲಿ ನೋಡಿ ತಮ್ಮ ಚಾಣಾಕ್ಷತೆ, ಬೌದ್ಧಿಕತೆ, ನಮ್ಮ ತಮ್ಮ ತಮ್ಮದೇ ಆದಂಥ ಒಂದು ವ್ಯಾಖ್ಯಾನವನ್ನು ತಜ್ಞತೆಯಲ್ಲಿ ಮಾಡ್ತಾರಲ್ಲ, ಅದು ಭಾರತದ ಶ್ರೇಷ್ಠತೆಗೆ ಹಿಡಿದ ಕನ್ನಡಿ ರೀ ಅದು. ಭಾರತದ ಇಡೀ ಈ ಆಪರೇಷನ್ ಸಿಂಧೂರಕ್ಕೆ ಬರೆದಂಥ ಒಂದು ಭಾಷ್ಯ ಮತ್ತು ವ್ಯಾಖ್ಯಾನ ಇದು.
ಹೀಗೆ ಮುಂದುವರಿತಾ ಮುಂದೆ ಭಯೋತ್ಪಾದಕ ಚಟುವಟಿಕೆಗೆ military ಕಾರ್ಯಾಚರಣೆಯೇ ಭಾರತದ ಉತ್ತರ ಎಂಬ ಸಂದೇಶವನ್ನು ಭಾರತ ನಿರ್ದಿಷ್ಟವಾಗಿ ಸಾರಿದೆ. ಇದು ಬೆದರಿಕೆಯಲ್ಲ, ಉದಾಹರಣೆ ಸಹಿತ ವಿವರಿಸಿದ ಒಂದು ಕಾರ್ಯಾಚರಣೆ. ಜಾನ್ ಸ್ಪಾನ್ಸರ್ ಸ್ಪೆನ್ಸರು ಬಹಳ ಚೆನ್ನಾಗಿ ಇದನ್ನು ವ್ಯಾಖ್ಯಾನಿಸ್ತಾರೆ. ಭಾರತ ಮತ್ತು ಪಾಕ್ ಸಮರದಲ್ಲಿ ಭಾರತದ ಸ್ಪಷ್ಟ ಮೇಲುಗೈ, ನ್ಯೂಯಾರ್ಕ್ ಟೈಮ್ಸ್. ಭಾರತ ದಾಳಿಗೆ ಚಿಂದಿಯಾದ ಪಾಕ್ ವಾಯುನೆಲೆಗಳ ಒಂದು ಧ್ವಂಸಕಾರಿ, ವಿಚ್ಛಿದ್ರಕಾರಿ ಚಿತ್ರಗಳನ್ನು, ಸರಣಿ ಚಿತ್ರಗಳನ್ನು ನ್ಯೂಯಾರ್ಕ್ ಟೈಮ್ಸ್ ಪ್ರಕಟಿಸಿದೆ. ಇದು ಭಾರತದ military ಶಕ್ತಿ, ಯುಕ್ತಿ, ನಿಖರ ದಾಳಿಯ ಶ್ರೇಷ್ಠತೆಯ ಬಹುದೊಡ್ಡ ದಾಖಲೆ ಅಂತ ನ್ಯೂಯಾರ್ಕ್ ಟೈಮ್ಸು ಶ್ಲಾಘಿಸಿದೆ. ಅಂದರೆ ನೋಡಿ, ನಮ್ಮ ದೇಶದ ಸ್ವಾಭಿಮಾನವನ್ನು, ನಮ್ಮ ದೇಶದ ಒಂದು ಸಾಧನೆಯನ್ನು, ನಮ್ಮ ದೇಶ ಭಯೋತ್ಪಾದಕರ ವಿರುದ್ಧ, ಭಯೋತ್ಪಾದಕರ ನೆಲೆಗಳು, ಭಯೋತ್ಪಾದಕರ ಪ್ರಾಯೋಜಿತವಾದಂಥ ಒಂದು ದೇಶದ ನೆಲೆಗಳ ಮೇಲೆ ನಿರ್ದಿಷ್ಟವಾಗಿ ದಾಳಿ ಮಾಡಿ ಈ ವರ್ತಮಾನದಲ್ಲಿ ಅತ್ಯಂತ ಆಧುನಿಕವಾದ ತಮ್ಮದೇ ದೇಶದಲ್ಲಿ ನಾವೇ ನಿರ್ಮಿಸಿಕೊಂಡಂಥ ಯುದ್ಧ ಶಸ್ತ್ರಾಸ್ತ್ರಗಳನ್ನು ಬಳಸಿ ಇವತ್ತು ಪಾಕಿಸ್ತಾನದಂಥ ಒಬ್ಬ ಅಣ್ವಸ್ತ್ರ ದೇಶವನ್ನು, ಅದರಲ್ಲೂ ಇಂಡೈರೆಕ್ಟಾಗಿ ಅಮೆರಿಕ, ಡೈರೆಕ್ಟಾಗಿ ಚೀನಾ, ಟರ್ಕಿ, ಕೆಲವು ಮುಸ್ಲಿಂ ರಾಷ್ಟ್ರಗಳು ಈ ರೀತಿಯ ಎಲ್ಲ ಬಲಾಢ್ಯತೆಯನ್ನು ಬೆನ್ನಿಗಂಟಿಸಿಕೊಂಡು ನಿಂತು ತಾನು ಅಣ್ವಸ್ತ್ರ ದೇಶ, ನನ್ನ ಮೇಲೆ ಮುಟ್ಲಿಕ್ಕೆ ಬಂದರೆ ನಾನು ಹಾಗೆ ಮಾಡ್ತೇನೆ, ಹೀಗೆ ಮಾಡ್ತೇನೆ, ಭಾರತವನ್ನು ಚಿಂದಿ ಉಡಾಯಿಸ್ಬಿಡ್ತೇನೆ ಅಂತ ಉತ್ತರನ ಪೌರುಷವನ್ನು ಕೊಚ್ಚುತ್ತಾ ಇರುವಂಥ ಇದೇ ಪಾಕಿಸ್ತಾನಕ್ಕೆ ನಾವು ಎಂಥ ಉತ್ತರವನ್ನು ಕೊಟ್ಟಿದ್ದೇವೆ. ಇಡೀ ಎಪ್ಪತ್ತೈದು ವರ್ಷದಲ್ಲಿ ನಮಗೆ ಮಗ್ಗುಲಿಗೆ ಮುಳ್ಳಾಗಿ ನಮ್ಮ ರಕ್ತ ಹರಿಸ್ತಾ ಇದ್ದಂಥ ಇದೇ ರಕ್ತ ಪಿಪಾಸುಗಳನ್ನು ಇಪ್ಪತ್ತಾರು ಜನರಿಗೆ ನೂರೈವತ್ತು ಇನ್ನೂರು ಭಯೋತ್ಪಾದಕರ ರುಂಡವನ್ನು ನೆಲಕ್ಕೆ ಅಪ್ಪಳಿಸಿದ್ದೇವೆ. ಇನ್ನೂ ಆ ಕಾರ್ಯಾಚರಣೆ ಮುಂದುವರಿತಾ ಇದೆ. ಅವರಿಗೆ ಬೆಂಗಾವಲಾಗಿ ಆಶ್ರಯದಾತರಾಗಿ ನಿಂತಂಥ ಪಾಕಿಸ್ತಾನದ ಇಡೀಯದಾದಂಥ ಒಂದು ಸೊಂಟವನ್ನು ಮುರಿದಿದ್ದೇವೆ, ಕುತ್ತಿಗೆಗೆ ಕೈ ಹಾಕಿದ್ದೇವೆ, ಅವರ ನೆತ್ತಿಯಲ್ಲಿ ನಿಂತು ಗುದ್ದಿದ್ದೇವೆ. ಅಣ್ವಸ್ತ್ರದ ನೆಲೆಯೇ ಧ್ವಂಸಗೊಂಡಿದೆ. ಅಣುವಿಕಿರಣದ ಶಾಪಕ್ಕೆ ಇವತ್ತು ಪಾಕಿಸ್ತಾನದ ಸಾಮಾನ್ಯರು ಈಡಾಗ್ತಾ ಇದ್ದಾರೆ. ಇಷ್ಟಾಗಿಯೂ ತಾನು ಸೋತಿಲ್ಲ, ತಾನು ಗೆದ್ದಿದ್ದೇನೆ ಅನ್ನುವಂಥ ದುಷ್ಟತೆ, ದುರಹಂಕಾರ ಅದು pakistan ದ ಡಿ ಎನ್ ಎ, pakistan ದ ಪರಂಪರೆ. ಅದು pakistan ಯಾವತ್ತೂ ಸತ್ಯವನ್ನು ನುಡಿಯುವುದಿಲ್ಲ. pakistan ಯಾವತ್ತೂ ಅದು ಇದ್ದದ್ದನ್ನು ಇದ್ದ ಹಾಗೆ ಒಪ್ಪಿಕೊಳ್ಳುವ ಯಾವ ಔದಾರ್ಯವೂ ಅದಕ್ಕಿಲ್ಲ. ಅದಕ್ಕೆ ಸುಳ್ಳಿನ ಸೌಧದಲ್ಲಿ, ಸುಳ್ಳಿನ ನೆಲೆಗಟ್ಟಿನಲ್ಲೇ ಇಡೀ ದೇಶವನ್ನು ಕಟ್ಟುವ ಒಂದು ಹುಮ್ಮಸ್ಸು, ಹುಂಬುತನ, ದಾಷ್ಟ್ಯ. ಇವತ್ತು pakistan ದ ಇಡೀ ವಿಚ್ಛಿದ್ರಕಾರಕವಾದಂಥ ಒಂದು ಭೌಗೋಳಿಕ ಚಿತ್ರವನ್ನು pakistan ದ ಒಳಗೆ ನುಗ್ಗಿ, ಅವರ ಮನೆಗೆ ನುಗ್ಗಿ, ಅವರ ನೆಲಕ್ಕೆ ನುಗ್ಗಿ ನಮ್ಮ ಇಡೀಯದಾದಂಥ ಸೈನ್ಯದ ಒಂದು ಆರ್ಭಟ ಅದು ಹೇಗಿತ್ತು, ಆ ರೌದ್ರ ಅವತಾರ, ಅದರ ತಾಂಡವ ಯಾವ ರೀತಿ ಇತ್ತು ಅನ್ನೋದನ್ನು ವಿದೇಶಿ ಮಾಧ್ಯಮಗಳು, ವಿದೇಶಿ ತಜ್ಞರು ಮುಕ್ತ ಕಂಠದಿಂದ ಅದನ್ನು ಶ್ಲಾಘಿಸ್ತಾ ಭಾರತದ ಶಕ್ತಿ, ಯುಕ್ತಿ ಪ್ರದರ್ಶನವನ್ನು, ಭಾರತದ ಇಡೀಯದಾದಂಥ ಒಂದು ಸೈನ್ಯದ ಕರಾರುವಕ್ಕಾದಂಥ ಕಾರ್ಯಾಚರಣೆಯನ್ನು ಅದು ಮುಕ್ತ ಕಂಠದಿಂದ ಶ್ಲಾಘಿಸಿದೆ. ನ್ಯೂಯಾರ್ಕ್ ಟೈಮ್ಸ್ನಂಥ ಪತ್ರಿಕೆ ಕೂಡ, ಯಾಕೆಂದರೆ ಅಮೆರಿಕ ಒಳಗಿಂದ ಮೋದಿಯವರನ್ನಾಗಲಿ, ಭಾರತವನ್ನಾಗಲಿ, ಅದರ ಏಳಿಗೆಯನ್ನಾಗಲಿ, ಅದರ ಸಾರ್ವಭೌಮತೆಯನ್ನಾಗಲಿ ದೇವರಣೆಗೂ ಒಪ್ಪುವುದಿಲ್ಲ ಅವರು. ಅವರು ಮೋದಿಯವರು ಎಷ್ಟು ಬೇಗ ಕೆಳಗಿಳಿತಾರೆ ಅಂತ ಕಾಯ್ತಾ ಇದ್ದಾರೆ. ಅದಕ್ಕೆ ಯಾವ್ಯಾವ ಒಂದೊಂದೇ ಆಟವನ್ನು ನಾವು ಹೇಗೆ ಇಂಡೈರೆಕ್ಟಾಗಿ ಅಪ್ಪಿಕೊಂಡು, ಹೇಗೆ ಔರಂಗಜೇಬ ನಮ್ಮ ಶಿವಾಜಿಯವರನ್ನ ಕೊಲ್ಲಲಿಕ್ಕೆ ಮ ಹೊರಟಿದ್ನೋ ಅದೇ ರೀತಿಯ ಅಪ್ಪುಗೆನೇ ಟ್ರಂಪ್ ಅಪ್ಪುಗೆ ಅನ್ನೋದು ಮೋದಿಗೂ ಗೊತ್ತು, ಭಾರತಕ್ಕೂ ಗೊತ್ತು, ಅದು ವಿಶ್ವಕ್ಕೂ ಗೊತ್ತು. ಆದರೆ ಇವತ್ತಿನ ಒಟ್ಟು ವ್ಯವಹಾರದಲ್ಲಿ ಕೆಲವು ಸರಿ ನಾಟಕ ಕೂಡ, ಅಭಿನಯ ಕೂಡ ಒಂದು ನಮ್ಮ ವಿದೇಶಾಂಗ ನೀತಿಯ ಭಾಗ. ಅದೆಲ್ಲದರ ಅರಿವಿನಲ್ಲೇ ನಿಂತ ಹೆಜ್ಜೆಯಲ್ಲಿ ಇದೇ ಭಾರತದ ನೆಲದಲ್ಲಿ ನಿಂತು ಟ್ರಂಪ್ನಂಥ ಟ್ರಂಪ್ಗೆ, ಅಮೇರಿಕರಂಥ ಅಮೆರಿಕದ ಪ್ರಭುತ್ವಕ್ಕೆ ಯಾವ ಸಂದೇಶವನ್ನು ಕೊಡಬೇಕು, ಯಾವ ತಪರಾಕಿಯನ್ನು ಕೊಡಬೇಕು, ಯಾವ ಮುಷ್ಟಿ ಪ್ರಹಾರವನ್ನು ಮಾಡಬೇಕು, ಅದನ್ನು ಮೋದಿಯವರು ಬಹಳ ಸ್ಪಷ್ಟವಾಗಿ ಮಾಡ್ತಾ ಇದ್ದಾರೆ. ಅದರಲ್ಲಿ ಏನು ಹಿಂದೇಟಾಕುವ ಪ್ರಶ್ನೆಯೇ ಇಲ್ಲ. pakistan ದ ವಿಷಯದಲ್ಲಿ ಒಂದು ಸೂಜಿ ಮೊನೆಯಷ್ಟು ಕೂಡ ಭಾರತ ರಾಜಿ ಮಾಡಿಕೊಂಡಿಲ್ಲ. ಭಾರತ ತನ್ನ ಪ್ರಭುತ್ವದ, ತನ್ನ ಗಟ್ಟಿತನದ, ತನ್ನ ಶಕ್ತಿ ಪ್ರದರ್ಶನದ ಆಪರೇಷನ್ ಸಿಂಧೂರದ ಮೂಲಕವೇ ಅವರಿಗೆ ನಮ್ಮ ಸಿಂಧೂರವನ್ನು ಮುಟ್ಲಿಕ್ಕೆ ಬಂದರೆ ನಿಮ್ಮ ಇಡೀ ಪ್ರಾಂತ್ಯವನ್ನು, ದೇಶವನ್ನು ನಾವು ಹೇಗೆ ಬಿಂದುವಿನ ಹಾಗೆ ಹೊಸಕ್ಕೆ ಹಾಕ್ತೇವೆ ಅನ್ನೋದಕ್ಕೆ ಬೇಕಾದಷ್ಟು ಸಾಕ್ಷ್ಯವನ್ನು ಕೊಟ್ಟಿದೆ. ಆ ಸಾಕ್ಷ್ಯವನ್ನು ಸಾಕ್ಷೀಕರಿಸಿದ್ದು ಇದೇ ವಿದೇಶಿ ತಜ್ಞರು, ನ್ಯೂಯಾರ್ಕ್ ಟೈಮ್ಸ್ ಮತ್ತು ಬಹಳ ದೇಶಗಳ ಒಂದು ಪತ್ರಕರ್ತರು, ಮಾಧ್ಯಮ ಇವೆಲ್ಲವನ್ನ ಸ್ಥಿರೀಕರಿಸಿದೆ, ಸ್ಪಷ್ಟ ಮಾಡಿದೆ. ಆ ಬಗ್ಗೆ ಭಾರತ ಅವರನ್ನೆಲ್ಲರನ್ನೂ ಅಭಿನಂದಿಸಬೇಕು. ಮತ್ತು ಈ ಕೊಳಕ ಮನಸ್ಸಿನ ಅಧಿಕಾರ ಕೇಂದ್ರಿತ ರಾಜಕಾರಣದ, ಈ ತುಷ್ಟೀಕರಣದ ರಾಜಕಾರಣದ ಅಳತೆ ಮಾಡಿ ನಾನು ಯಾರಿಗೆ ಎಷ್ಟು ಪ್ರೀತಿಸಿದ್ರೆ ಎಷ್ಟು ಓಟ್ ಬರುತ್ತೆ, ಎಷ್ಟು ವಿರೋಧಿಸಿದ್ರೆ ಎಷ್ಟು ಓಟ್ ಬರುತ್ತೆ, ಇಂಥ ಒಂದು ನಾಲಾಯಕರ ಕೆಲವು ಪ್ರತಿಕ್ರಿಯೆಗಳು, ಅದು ದೇಶದ ಒಳಗಿನ ಭಯೋತ್ಪಾದಕರ ಪ್ರತಿಕ್ರಿಯೆ, ದೇಶದ ಒಳಗಿನ ದೇಶದ್ರೋಹಿಗಳ ಪ್ರತಿಕ್ರಿಯೆ ಮತ್ತು ಸ್ವಾರ್ಥದ ಪಿಂಡದ ಇಂಡಿಕೂಟದ ಪ್ರತಿಕ್ರಿಯೆ ಅಂತ ನಾವು ಭಾವಿಸ್ಬೋದೇ ಹೊರತು ಅದಕ್ಕೆ ಹೆಚ್ಚು ಬೆಲೆ ಕೊಡಬೇಕಾದ ಅಗತ್ಯ ಇಲ್ಲ ಅಂತ ನನ್ನ ನಂಬಿಕೆ. ನಮಸ್ತೆ.